ಹಾಂ ಕೊಡಿ, ಇಸ್ಕೊಂಬರ್ರಿ.
ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ರಿ, ಇಟ್ಕೊಳ್ರಿ ಹಾಗೇನೆ.
ಇಸ್ಕೊಂಡು ಇಸ್ಕೊಂಡು ಬರ್ರಿ ಅಣ್ಣ. ಆಯ್ತು ನಿಂದು?
ಕೊಡು ಅವ್ರಿಗೆ.
ಅಲ್ಲಿ ಕೊಟ್ಟಿರು ಇಕ್ಕ ಅಲ್ಲಿಗೆಯೋ ಅಲ್ಲಿ ಇಕ್ಕು ನಿಂತು ಪರದಾಡೋದು ಕಷ್ಟ ಆದ್ರೆ.
ಬಾ ಸೈಡಿ ಬಾ.
ನೋಡ್ತಾರೆ ಅಲ್ಲಿ.
ಕೊಡೋದು ಬೇಡ ಅಲ್ಲಿ.
ಅಲ್ಲಿ ಕೊಡ್ತಾರೆ, ಹಿಂದಾಗ್ ಬಂದು ಕೊಡ್ಬೇಕು.
ಹಿಂಗ್ ಬರ್ರಿ ಹಿಂಗೆ.
ಏ ಇಲ್ಲಿ ಏನು?
ಹಂಗೆ ಹಂಗೆ ಇದಕ್ಕೆ ಬರ್ರಿ, ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಏನಮ್ಮ ಯಾವುದು ಏನು ಆಗಲ್ಲ.
ಆಮೇಲೆ ಅದೇನ್ ಚೇಂಜ್ ಮಾಡ್ಕೊಂಡು ಬರ್ರಿ.
ಹಂಗೆ ಹಂಗೆ ಹಿಂದಕ್ಕೆ ನಿಂತ್ಕೊಳ್ರಿ ಯಜಮಾನ್ರೆ, ಹಂಗೆ ಹಿಂದಕ್ಕೆ ನಿಂತ್ಕೊಳ್ರಿ, ಹಿಂದಕ್ಕೆ ನಿಂತ್ಕೊಳ್ರಿ ಹಂಗೆ.
ಹಂಗೆ.
ಮಾತಾಡೋಣ. ಇವತ್ತು ಇಲ್ಲಿ ಸಂಸ್ಕೃತ ಭರಿತವಾದಂಥ ಪ್ರದೇಶ ಇದು. ಮೊದಲಿಂದಲೂ ಈ ಭಾಗದಲ್ಲಿ ಬಹಳ ವಿಶೇಷವಾದಂಥ ಒಂದು ಸನ್ನಿಧಿ ಅನ್ನತಕ್ಕಂಥದ್ದು ಇದು. ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಕ್ಕಂಥ ಪಕ್ಕದಲ್ಲಿ ಸರೋವರ, ಇಂಥ ಈ ಕಡವಿಗೆರೆ ವಜ್ರ, ಇಂಥ ಒಂದು ನಿಧಿನಲ್ಲಿ, ಇಂಥ ನಿಧಿಯಲ್ಲಿ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷಗಳಾದಂಥ ನಮ್ಮ ರೈತ ಸಂಘದ ತಾಲೂಕು ಅಧ್ಯಕ್ಷಗಳು ಶ್ರೀಮತಿ ಶಾರದಮ್ಮ ಮತ್ತೆ ಕರಿಯಪ್ಪನವರು ಅವರು ಅವ್ರ ಮೊಮ್ಮಕ್ಕಳ ವಿವಾಹವನ್ನ ಇಂಥ ಪುಣ್ಯಕ್ಷೇತ್ರದಲ್ಲಿ ನಡೆಸ್ತಾ ಇದ್ದಾರೆ. ಇವತ್ತು ಸರ್ಕಾರ ಸ್ವತಂತ್ರ ಪೂರ್ವದಿಂದಲೂ ಸಾರುತ್ತಾ ಇದೆ ಏನಂತ, ಮದುವೆಗೆ ಖರ್ಚು ಬೇಡ, ಪ್ರೀತಿ ಸಾಕು ಅಂತ. ಆ ಒಂದು ನಾಲ್ನುಡಿಗೆ ಇವತ್ತು ಇವರು ಭಾಗ್ಯರಾಗಿದ್ದಾರೆ ಅಂತ ಹೇಳೋದ್ರ ಮುಖಾಂತರ ಇವತ್ತು ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಇವತ್ತು ಬಹಳಷ್ಟು ಜನ ಸೇರಿದಿರಿ. ಇವತ್ತು ನಮಗೆ ಆ ವಧುವರರಿಬ್ಬರು ಗಂಡು ಮತ್ತು ಹೆಣ್ಣು ಅವರು ನಮಗೆ ಒಂದು ಹಣ್ಣಿನ ಗಿಡಗಳು ಕೊಡೋದ್ರ ಮುಖಾಂತರ ಗಿಡಗಳು, ಹಲಸಿನ ಗಿಡಗಳು, ನಿಂಬೆ, ಮತ್ತೆ ಇಂಥ ಹಲವಾರು ಹಣ್ಣುಗಳು ಸುಮಾರು 350 ಗಿಡಗಳು ತಂದು ಇಲ್ಲಿ ಮುಹೂರ್ತ ಮಾಡಿ ಊಟ ಸವಿದು ಒಳ್ಡಾಂತರಿಗೆ ಆಶೀರ್ವಾದ ಮಾಡಿದಂಥ ಜನಗಳಿಗೆ ಆ ವಧುವರರು ಇವತ್ತು ಹಣ್ಣಿನ ಗಿಡ ಕೊಡೋದ್ರ ಮುಖಾಂತರ ಒಂದು ಶುಭ ಸಂದೇಶವನ್ನು ಸಾರಿದ್ದಾರೆ. ಅದೇನಂತಂದ್ರೆ, ಇವತ್ತು ನಮ್ಮ ದೇವರಿಗಾಗಿ ಇಡೀ ಮರ ಮಂಡಿಗಳೆಲ್ಲ ಕಡಿದು ಈ ಪ್ರದೇಶವನ್ನೆಲ್ಲ ನಾವು ನಾಶ ಮಾಡಿದೀವಿ.
ಹಂಗಾಗಿ ನಾವು ಮಾಡಿರ್ತಕ್ಕಂಥದ್ದು, ನಾವು ನಾಶ ಮಾಡಿರ್ತಕ್ಕಂಥದ್ದು ನಮ್ಮಿಂದಲೇ ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಟು ಪರಿಸರ ಪ್ರೇಮಿಗಳಾದಂಥ ಈ ನವದಂಪತಿಗಳು ಇವತ್ತು ಅವರು ವಿವಾಹವಾಗಿ ಜೀವನದ ಮೊದಲನೇ ಹೆಜ್ಜೆ ಇಡೋದ್ರ ಮುಖಾಂತರ ನಮಗೆ ಹಣ್ಣು ಗಿಡಗಳನ್ನು ಕೊಟ್ಟು ನಮಗೂ ಸಹ ಶುಭ ಹಾರೈಸಿದ್ದಾರೆ. ಈ ಗಿಡಗಳನ್ನ ಪ್ರತಿಯೊಬ್ಬರು ಒಳ್ಳೆ ಜಾಗದಲ್ಲಿ ಹಾಕೊಂಡು ಇವತ್ತು ಅವ್ರ ಮಕ್ಕಳಿಗೆ ಅವ್ರ ಮೊಮ್ಮಕ್ಕಳಿಗೆ ಹೇಳ್ಬೇಕು, ನಿಮ್ಮ ಅಪ್ಪ ಅಮ್ಮಗಳು ಮದುವೆಗೆ ಹೋಗಿದ್ದು ನಾವು ನಿಮ್ಮ ಅಪ್ಪ ಅಮ್ಮ ಮದುವೆ ಕೊಟ್ಟಿದ್ವಿ ಗಿಡವ ಅಂತ ಹೇಳಿ ಅವ್ರ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಹಣ್ಣು ತಿನ್ನಿಸ್ತಕ್ಕಂಥ ಕಾರ್ಯ ನಿಮ್ಮಿಂದ ಆಗಬೇಕು. ಇವತ್ತು ಆ ಏನು ನವದಂಪತಿಗಳು ನಮ್ಗೆಲ್ಲರೂ ಹಣ್ಣಿನ ಗಿಡಗಳು ಕೊಟ್ಟು ನಮ್ಮನ್ನ ಇವತ್ತು ಸತ್ಕರಿಸಿದ್ದಾರೆ. ಇದೇ ರೀತಿ ಇನ್ನು ಮುಂದೂ ಸಹ ಪರಿಸರ ಪ್ರೇಮಿಗಳಾದಂಥ ಈ ನವದಂಪತಿಗಳು ಮಾಡಿದಂಥ ಈ ಕೆಲಸ ಶ್ಲಾಘನೀಯ. ನಿಜಕ್ಕೂ ಅವ್ರಿಗೆ ಹ್ಯಾಂಡ್ಸಪ್ ಹೇಳ್ಬೇಕು. ಹಂಗಾಗಿ ಮುಂದೂ ಸಹ ಅವರಂತ ನವಜೋಡಿಗಳಂತ ಪರಿಸರ ಪ್ರೇಮಿಗಳಾಗಿ ಅವ್ರು ಕೊಟ್ಟಿರ್ತಕ್ಕಂಥ ನಾವು ಗಿಡಗಳನ್ನು ಪಡೆದು ನಾವು ಗಿಡ ಹಾಕೋದ್ರ ಮುಖಾಂತರ ಇನ್ನು ಮುಂದೆ ಮಾಡತಕ್ಕಂಥ ಶುಭ ಕಾರ್ಯಗಳಿಗೆ ಎಲ್ಲ ಈ ನಿಟ್ಟಿನಲ್ಲಿ ಒಂದೊಂದು ಹಣ್ಣಿನ ಗಿಡಗಳು ಕೊಡ್ಲಿ, ಈ ದಂಪತಿಗಳು ಮಾಡಿದಂಥ ಕೆಲಸ ಶ್ಲಾಘನೀಯ ಆಗಲಿ ಅಂತ ಹೇಳ್ತಾ ನಾನೊಬ್ಬ ರಾಜ್ಯದ ರೈತ ಸಂಘದ ಅಧ್ಯಕ್ಷನಾಗಿ ಸಂಘಟನೆ ಸಿದ್ಧಾಂತವನ್ನ ಮೈಗೂಡಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಂತ ಈ ವಧುವರರ ತಾತ ಅಜ್ಜನಾಗಿರ್ತಂಥ ಕರಿಯಪ್ಪನವರು ಈ ಸಂಘವನ್ನು ನಮ್ಮ ಸಂಘಕ್ಕೆ ಇಷ್ಟು ಗೌರವ ಕೊಟ್ಟು ಸಂಘದ ಸಿದ್ಧಾಂತದ ಅಡಿಲಿ ಏನಿವತ್ತು ಅದಕ್ಕೆ ತಕ್ಕನಾಗೆ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಮಾಡಿದರೆ ಅವ್ರಿಗೆಲ್ಲರೂ ಧನ್ಯವಾದಗಳು ಹೇಳ್ತಾ ನಮ್ಗೆಲ್ಲರೂ ಸತ್ಕರಿಸಿ ಈ ವಧುವರರು ಹಣ್ಣು ಗಿಡಗಳನ್ನು ಕೊಟ್ಟು ನಮ್ಮನ್ನು ಸತ್ಕರಿಸಿರ್ತಕ್ಕಂಥ ಈ ನವದಂಪತಿಗಳು ಬಾಳು ಹಸನಾಗಲಿ, ಅವ್ರ ಬಾಳು ಹಾಲು ಜೇನಾಗಿರ್ಲಿ, ಹತ್ತಾರು ಮಕ್ಕಳನ್ನ ಹಡೆದು ಒಳ್ಳೆ ಸುಪುತ್ರರಾಗಿ ಭಾರತೀಯ ಒಳ್ಳೆ ಪ್ರಜೆಗಳಾಗಿ ಬಾಳ್ಲಿ, ಅವ್ರು ಮಾಡ್ತಕ್ಕಂಥ ಕೆಲಸ ಎಲ್ಲರಿಗೂ ಇದು ಉತ್ಪ್ರೇಕ್ಷವಾಗಲಿ ಅಂತ ಹೇಳ್ತಾ ನಾನೆಲ್ಲ ಬಂದಿರತಕ್ಕಂಥ ಎಲ್ಲ ಬಂಧು ಜನಗಳಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ. ಜೈ ಹಿಂದ್.
ಹೊಸದುರ್ಗ ತಾಲ್ಲೂಕು ಶ್ರೀರಾಂಪುರ ಹೋಬಳಿ ಕುರುಬಳ್ಳಿ ಗ್ರಾಮದಲ್ಲಿ ಹೊಸದುರ್ಗ ತಾಲ್ಲೂಕು ಶ್ರೀರಾಂಪುರ ಹೋಬಳಿ ಕುರುಬಳ್ಳಿ ಗ್ರಾಮದಲ್ಲಿ ವಾಸವಾಗಿರುವ ಡಿ ಸಿದ್ದರಾಮಯ್ಯ ಬಿನ್ ದಳವಾಯಪ್ಪ ನವರ ಸುಪುತ್ರ ಶ್ರೀ ಕರಿಯಪ್ಪನವರಿಗೆ ಆಶೀರ್ವದಿಸುತ್ತಾ ಈ ಮನೋರಂಜನೆ ಇಟ್ಟುಕೊಂಡಂತಹ ರೈತ ಸಂಘದ ಅಧ್ಯಕ್ಷರಿಗೂ ಕಲಾಭಿಮಾನಿಗಳಿಗೂ ಉಪಾಧ್ಯಕ್ಷರಿಗೂ ವಂದಿಸುತ್ತಾ ಬೇಡುತ್ತೇನೆ. ನಮ್ಮ ಬೀದಿ ಬಳಗ ಗ್ರಾಮಸ್ಥರು.
ಬಲೋ ಭಾರತ್ ಮಾತಾ ಕಿ. ಬರ್ರಿ.
ಪಾಪ ನಿಂದು. ಭಾರತ್ ಮಾತಾ ಕಿ. ಮರಗಿಡಗಳನ್ನು ನಟ್ಟು ಪರಿಸರ ಕಾಪಾಡಿ. ಮರಗಿಡಗಳನ್ನು ನಟ್ಟು, ಮರಗಿಡಗಳನ್ನು ನಟ್ಟು, ಮರಗಿಡಗಳನ್ನು ನಟ್ಟು, ಮರಗಿಡಗಳನ್ನು ನಟ್ಟು, ಮರಗಿಡಗಳನ್ನು ಉಳಿಸಿ, ಪರಿಸರ ಬೆಳೆಸಿ. ಮರಗಿಡಗಳನ್ನು ಉಳಿಸಿ. ಬಲೋ ಭಾರತ್ ಮಾತಾ ಕಿ.
ಬಲೋ ಭಾರತ್ ಮಾತಾ ಕಿ. ರೈತ ಸಂಘಕ್ಕೆ ಬಲೋ ಭಾರತ್ ಮಾತಾ ಕಿ. ಏನೇ ಬರಲಿ ಶಾಂತಿ.